ಹಾವೇರಿಯಲ್ಲಿ ನೆಹರು ಯುವ ಕೇಂದ್ರ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಂದ ಸ್ವಚ್ಛತೆಯೇ ಸೇವೆ ಅಭಿಯಾನದಡಿ ಜಿಲ್ಲಾ ರೈಲ್ವೆ ನಿಲ್ದಾಣವನ್ನು ಸ್ವಚ್ಛಗೊಳಿಸುವ ಮೂಲಕ ಸಾರ್ವಜನಿಕರಲ್ಲಿ ಸ್ವಚ್ಛತೆ ಕುರಿತು ಅರಿವು ಮೂಡಿಸಲಾಯಿತು. ಈ ಕುರಿತು ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಸಿದ್ದರಾಮ, ಪರಿಸರ ಸ್ವಚ್ಛವಾಗಿದ್ದರೆ ಮಾತ್ರ ಉತ್ತಮ ಆರೋಗ್ಯ ಹೊಂದಲು ಸಾಧ್ಯ, ಪ್ರತಿಯೊಬ್ಬರೂ ತಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಎಂದು ಹೇಳಿದರು.
ರೋಗ ರುಜಿನಗಳಿಂದ ನಾವು ಡಸ್ಟ್ಬಿನ್ಗಳಿಗೆ ಹಾಕುವುದರ ಮೂಲಕ ಈ ರೋಗಗಳನ್ನ ತಡೆಗಟ್ಟಬಹುದು. ಅದೇ ರೀತಿ ಗ್ಲೌಸ್ಗಳನ್ನು ಬಳಸುವುದರ ಮೂಲಕ ಪ್ಲಾಸ್ಟಿಕ್ಗಳನ್ನ ಅವುಗಳೆಲ್ಲ ಡಸ್ಟ್ಬಿನ್ಗೆ ಹಾಕಬೇಕು. ಅದೇ ರೀತಿ ನಮ್ಮ ನಮ್ಮ ಮನೆ ಸುತ್ತಮುತ್ತಲು ನಾವು ಸ್ವಚ್ಛತೆಯನ್ನು ಕಾಪಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬೇಕು.
ವಿದ್ಯಾರ್ಥಿನಿ ರೂಪಾ ಹಾನಗಲ್, ಸ್ವಚ್ಛತೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿದ್ದು, ಪರಿಸರ ಸಂರಕ್ಷಣೆ ಹಾಗೂ ಸ್ವಚ್ಛತೆಯ ಮಹತ್ವ ತಿಳಿಸಲು ಅಭಿಯಾನ ಸಹಕಾರಿಯಾಗಿದೆ ಎಂದರು.
ಜನಪ್ರತಿನಿಧಿಗಳ ಒಂದು ವೇಳೆ ನಾವು ಪರಿಸರವನ್ನ ಸ್ವಚ್ಛವಾಗಿಟ್ಟು ಕೊಳ್ಳದೆ ಇದ್ದಲ್ಲಿ ಏನೇನ್ ಆಗ್ಬೋದಂದ್ರ ಅನೇಕ ರೋಗಗಳು ಹರಡ್ತಾವ. ಆ ರೋಗಗಳಿಂದ ನಾವು ಬಳಲಲಿಕ್ಕೆ ಒಂದ್ ಕಾರಣ ಆಕೇತಿ. ಸ್ವಚ್ಛತವಾಗಿ ಇಡ್ಲ ಇಡ್ಲಿಲ್ಲ ಅಂದ್ರ ವಾತಾವರಣನ, ಅದ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಸ್ವಚ್ಛವಾಗಿಟ್ರ ಆ ರೋಗಗಳನ್ನು ಕೂಡ ತಡೆಗಟ್ಟಬಹುದು.
ಪ್ರಾಧ್ಯಾಪಕ ಶಿವಾನಂದ್, ರೋಗಮುಕ್ತ ಸಮಾಜಕ್ಕಾಗಿ ಎಲ್ಲರೂ ಸ್ವಚ್ಛತೆಯ ಸೇವೆ ಅಭಿಯಾನಕ್ಕೆ ಕೈಜೋಡಿಸಬೇಕು, ಸ್ವಚ್ಛ ಪರಿಸರದಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ತಿಳಿಸಿದರು.
ಸ್ಥಳಗಳಿಗೆ ಹೋಗಿ ನಾವು ಸ್ವಚ್ಛತೆ ಮಾಡ್ಕೊಳ್ತಾ ಇದ್ದೀವಿ. ಇದರಲ್ಲಿ ಎನ್ ಎಸ್ ಎಸ್ ಸ್ವಯಂ ಸೇವಕರು, ಅದ್ರ ಜೊತೆಗೆ ನವ ಇಂಡಿಯಾದ ಸ್ವಯಂ ಸೇವಕರು ಮತ್ತು ಇತರ ಸ್ವಯಂ ಸೇವಕರು ಮತ್ತು ವಿದ್ಯಾರ್ಥಿಗಳು, ಆಮೇಲೆ ಅದ್ರ ಜೊತೆಗೆ ಬೇರೆ ಬೇರೆ ಆ, ಸ್ವಯಂ ಸೇವಕರು ಮತ್ತು ಯುವ ನಾಗರಿಕರು ಕೂಡ ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಮೊದ ಮೊದ ಮೊದಲು ಓನ್ಲಿ ಬರೇ ಎನ್ ಎಸ್ ಎಸ್ ಸ್ವಯಂ ಸೇವಕರು ಮಾತ್ರ ಇದರಲ್ಲಿ ಪಾಲ್ಗೊಳ್ತಿದ್ದರು. ಇವಾಗ ನಮ್ಮ ಮಾಡುವಂತ ಕೆಲ ಕೆಲಸಗಳನ್ನು ಅಥವಾ ಚಟುವಟಿಕೆ ನೋಡಿಕೊಂಡು ಇವನು ಆ, ನಾಗರಿಕರು ಕೂಡ ಅದರಲ್ಲಿ ಕೈ ಜೋಡಿಸ್ತಾ ಇದ್ದಾರೆ.
ನೆಹರು ಯುವ ಕೇಂದ್ರದ ಸದಸ್ಯ ಸಂಜೀವ್, ಅಭಿಯಾನದ ಮುಖ್ಯ ಉದ್ದೇಶ ನೈರ್ಮಲ್ಯತೆ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ಸ್ವಚ್ಛತೆ ಕೆಲಸಗಳಲ್ಲಿ ಸಾರ್ವಜನಿಕರನ್ನು ಭಾಗಿಯಾಗಿಸುವುದು ಎಂದು ಹೇಳಿದರು.
पार्टिसिपेट कर रहा है और जो लोग पार्टिसिपेट कर रहा है, फीडबैक हमको अच्छा दे रहा है कि इससे हमको अच्छा लग रहा है, आ, इस सोसाइटी को हेल्प कर रहे हैं, सोसाइटी को क्लीन कर सोसाइटी को क्लीनिंग क्लीनिंग ऐसा कर रहे हैं बोल के रिस्पॉन्स अच्छा रहा है स्टूडेंट्स से।